ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಮಹಾರಾಷ್ಟ್ರ ಹೀನಾಯ ಸೋಲಿನ ಬಳಿಕ ಕೈಪಡೆ, ಅದರಲ್ಲೂ ಕಾಂಗ್ರೆಸ್, Rahul Gandhi, Kharge ಅವರು EVM ವಿರುದ್ಧ ಮುಗಿಬೀಳ್ತಿರೋದನ್ನು ನೋಡ್ತಾ ಇದ್ದೀವಿ. ಹರಿಯಾಣ ಆದ್ಮೇಲೂ ಕೂಡ ಸಿಕ್ಕಾಪಟ್ಟೆ ಆಕ್ರೋಶ ವ್ಯಕ್ತವಾಗಿತ್ತು, EVM battery ಅದು ಇದು ಅಂತ. EVM ನಿಂದಾನೇ ಇವರು ಫಲಿತಾಂಶವನ್ನೇ ತಲೆ ಕೆಳಗೆ ಮಾಡಿದ್ದಾರೆ ಅನ್ನುವಂಥ ವಾಗ್ದಾಳಿಯನ್ನು ನಡೆಸಿದ್ರು ಬಿಜೆಪಿ ವಿರುದ್ಧ, ಕೇಂದ್ರ ಸರ್ಕಾರದ ವಿರುದ್ಧ. ಈಗ ಮಹಾರಾಷ್ಟ್ರ ಬಹುದೊಡ್ಡ ಗೆಲುವಿನ ಬೆನ್ನಲ್ಲೇ ಬಿಜೆಪಿ ವಿರುದ್ಧ Kharge ಅವರು ಮೊನ್ನೆಯಷ್ಟೇ ಕರೆ ಕೊಟ್ಟರು, ದೊಡ್ಡ ಅಭಿಯಾನನೇ ಮಾಡಬೇಕು ಅಂತೆಲ್ಲ. ಈ ಹೊತ್ತಲ್ಲಿ ರಾಗಾಗೆ ಕಾಂಗ್ರೆಸ್ಗೆ ವಿಡಿಯೋ ಬಿಟ್ಟು EVM shock ಕೊಡ್ತಿದೆ. ನೋಡಿದ್ರೆ ಇವರ ಮನಸ್ಥಿತಿ ಏನು ಅನ್ನೋದಕ್ಕೆ ಈ ವಿಡಿಯೋವೇ ಸಾಕ್ಷಿ. ಏನಂತೀರಿ ಈಗ ಅಂತ. EVMಗೆ ಸಂಬಂಧಪಟ್ಟಂತೆ, EVM ಮತ್ತು Ballot Paper ಸಂಬಂಧಪಟ್ಟಂತೆ ವಿಡಿಯೋ ಒಂದು ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಈಗ ಬಿಜೆಪಿ ಇದನ್ನ ವೈರಲ್ ಮಾಡ್ತಿದೆ, ನೋಡಿ ಇದನ್ನ ಅಂತ ಮಾಹಿತಿನ ಮುಂದೆ ಇಡ್ತಾ ಇದೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, Rahul Gandhi ಅವರು ಅದನ್ನೇ ಹೇಳ್ತಾ ಇದ್ದಾರೆ. ಆದ್ರೆ ಮಿತ್ರ ಪಕ್ಷಗಳು Rahul Gandhi ಕಡೆ ಬೆರಳು ತೋರಿಸ್ತಿರೋದು, ಶಿವಸೇನೆ, NCP ಏನ್ ಹೇಳ್ತಿರೋದು, Rahul Gandhi ಯಿಂದ ನಮಗೆ ಹೊರೆಯಾಯ್ತು, ಬ್ಯಾಗೇಜ್ ಆಗ್ಬಿಡ್ತು ಕಾಂಗ್ರೆಸ್. Rahul Gandhi ಆಡಿದ ಮಾತುಗಳು, ಸಾವರ್ಕರು, ಮೋದಿ, ಅದಾನಿ ಎಕ್ಸ್ಟ್ರೀಮ್ಗೆ ಹೋಗಿದ್ದು, ಇದೆಲ್ಲ ಸೋಲಿಗೆ ಕಾರಣ ಅಂತ ಅವರು ಪೋಸ್ಟ್ ಮಾರ್ಟಮ್ ಮಾಡ್ತಿರುವಾಗ Rahul Gandhi EVM ಕಡೆ ಬೆರಳು ತೋರಿಸ್ತಿದ್ದಾರೆ. ನಾವು ಈಗಾಗಲೇ ರಿಪೋರ್ಟ್ ಮಾಡಿದ್ವಿ, ಸುಪ್ರೀಂ ಕೋರ್ಟ್ ಆದೇಶ ಹೊರಬಿತ್ತಲ್ಲ ಮೊನ್ನೆ ಅಷ್ಟೇ, EVM ರದ್ದುಪಡಿಸಿ ಇನ್ನು ಮುಂದೆ ಬ್ಯಾಲೆಟ್ ಪೇಪರಲ್ಲಿ ಎಲೆಕ್ಷನ್ ಆಗಬೇಕು ಅಂತ PIL ಹಾಕಲಾಗಿತ್ತು. ಆ PIL ವಿಚಾರಣೆ ನಡೆಸಿ ಚಾಟಿ ಬೀಸ್ತು ಸುಪ್ರೀಂ ಕೋರ್ಟ್. ಗೆದ್ದಾಗ EVM ಅನ್ನು ಯಾರು ಪ್ರಶ್ನೆ ಮಾಡಲ್ಲ, ಸೋತ ತಕ್ಷಣ ಬರ್ತೀರಿ. ಹಲವು ರಾಜ್ಯಗಳ ಎಕ್ಸಾಂಪಲ್ ಕೊಟ್ಟು ಪಾಠ ಮಾಡ್ತು ಸುಪ್ರೀಂ ಕೋರ್ಟ್, ಮತ್ತದನ್ನ ಆ PIL ಅನ್ನ ರದ್ದು ಮಾಡ್ತು. ನೋಡಿದ್ದೀವಿ ಮೊನ್ನೆ ಅಷ್ಟೇ ಸುಪ್ರೀಂ ಕೋರ್ಟ್ನ ಅತ್ಯಂತ ಮಹತ್ವದ ಆದೇಶವನ್ನ, ಅದು ಹೆಂಗೆ ಗೆದ್ದಾಗೊಂದು ಸೋತಾಗೊಂದು ಆಗತ್ತೆ ಅನ್ನೋ ಪ್ರಶ್ನೆ ಮಾಡಿದ್ದನ್ನ. ಅಷ್ಟೇ ಅಲ್ಲ, ಸುಪ್ರೀಂ ಕೋರ್ಟ್ ಚಾಟಿ ಬೀಸಿದ್ದಷ್ಟೇ ಅಲ್ಲ, ಕಾಂಗ್ರೆಸ್ ನಾಯಕರೇ ತರಾಟೆಗೆ ತಗೊಂಡಿದ್ದಾರೆ. ಬದಲಾವಣೆ ಆಗದೆ EVM ದೂರ್ತಾ ಕೂರ್ತರ ಆಗಲ್ಲ ಅಂತ ನೇರವಾಗಿಯೋ ಪರೋಕ್ಷವಾಗಿಯೋ ನಮ್ಮಲ್ಲಿ ಬದಲಾವಣೆ ಆಗಬೇಕು ಅನ್ನೋ ಮೆಸೇಜ್ ಕೊಟ್ಟಿದ್ದಾರೆ. ಅದನ್ನು ನಿಮ್ಮ ಮುಂದೆ ಇಟ್ಟಿದ್ವಿ. ಕಾಂಗ್ರೆಸ್ನ ಸ್ಪೋಕ್ಸ್ ಪರ್ಸನ್ನೇ ಆಡಿರುವ ಮಾತುಗಳು, ನಾವು ನಂಬರ್ 1 ಇದ್ದಂತಹ ರಾಜ್ಯದಲ್ಲಿ ಈಗ ಸೋತು ಸುಣ್ಣವಾಗಿದ್ದೀವಿ ಅಂದ್ರೆ ಅರ್ಥ ಮಾಡ್ಕೊಳ್ಬೇಕು, ನಾವು ಎಲ್ಲಿ ಬದಲಾವಣೆ ಬೇಕು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳದೆ ಇದ್ರೆ ಹೇಗೆ, ಮತ್ತದೇ EVM ಅನ್ನ ದೂರ್ತಾ ಕೂತ್ರಾಗಲ್ಲ ಅಂತ ಕುಮಾರ ಮಂಗಲಂ ಪೋಸ್ಟ್ ಮಾಡ್ಕೊಂಡಿದ್ದಾರೆ ನೋಡಿದೀವಿ ನಾವು. ಇವ್ರು ಯಾರು ಅಂತ ಕೇಳಿದ್ರೆ ಕಾಂಗ್ರೆಸ್ನ Ex war room vice chairperson ಆಗಿದ್ದವರು ವರುಣ್ ಸಂತೋಷ್, ಇವರು ಕೂಡ EVM ದೂರ್ತಾ ಕೂತ್ರ ಆಗಲ್ಲ, ಇದು ಆತ್ಮಾವಲೋಕನದ ಸಮಯ, ಬದಲಾವಣೆ ಬೇಕಿದೆ ಅಂತ ಹೇಳಿದ್ದು. ಮತ್ತು ಕಾಂಗ್ರೆಸ್ನ ಸ್ಪೋಕ್ಸ್ ಪರ್ಸನ್ ವಕ್ತಾರ ಮೋಹನ್ ಕುಮಾರ್ ಮಂಗಲಂ ಕೂಡ ಅದನ್ನೇ ಹೇಳಿದ್ರು. ಇದನ್ನೆಲ್ಲ ಮೀರಿ ಯೋಚನೆ ಮಾಡೋದು ಯಾವಾಗ ನಾವು ಅಂತ ಹರಿಯಾಣದಲ್ಲೂ ಅದನ್ನೇ ಹೇಳಿದ್ರು ತಾನೆ. ಮೊದಲು EVM EVM ಅಂತ ದೂರ್ತಾ ಕೂತಾಗ ಅಲ್ಲಿ ಹೂಡಾ ಫ್ಯಾಕ್ಟರು, ಕೆಲವು ನಾಯಕರನ್ನ ಕಡೆಗಣಿಸಿದ್ದು, ಆಂತರಿಕ ಜಗಳ, ಕಾಂಗ್ರೆಸ್ನ ಸೋಲಿಗೆ ಬಣ ಬಡಿದಾಟ ಕಾರಣ ಅಂತ ಅಲ್ಲಿನ ನಾಯಕರೇ ಅದನ್ನ ಬಟಾ ಬಯಲು ಮಾಡಿದ್ರು, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕೊಟ್ರು ಹರಿಯಾಣದಲ್ಲಿ. ಇದೆಲ್ಲವೂ ಕಾಂಗ್ರೆಸ್ ನಾಯಕರೇ Rahul Gandhi ಅವರಿಗೆ ಕೊಟ್ಟಿರುವ shock, EVM shock. Supreme court ಕೂಡ ಕಿವಿ ಹಿಂಡ್ತು PIL ಅನ್ನ ತೆಗೆದು ಹಾಕೋ ಮೂಲಕ, ಆಗಲ್ಲ ಇದು, ಏನು ಗಂಟೆಗೊಂದು ಮಾತಾಡ್ತೀರಾ ಅಂತ. ಸೊ ಇಷ್ಟೆಲ್ಲ ಆಗ್ತಿರೋ ಬೆನ್ನಲ್ಲೇ ಕಾಂಗ್ರೆಸ್ ಮಾತ್ರ ಬಿಡ್ತಿಲ್ಲ. Kharge ಅವ್ರು ಏನ್ ಹೇಳ್ತಾ ಇದ್ದಾರೆ, EVM ರದ್ದು ಮಾಡಿ Ballot Paper ಎಲೆಕ್ಷನ್ ಆಗಬೇಕು ಅನ್ನೋ ವಿಚಾರದಲ್ಲಿ ನಾವು ಭಾರತ್ ಜೋಡೋ ರೀತಿ ಒಂದು ದೊಡ್ಡ ಅಭಿಯಾನ ಯಾತ್ರೆ ಮಾಡಬೇಕು ಅಂತ ಕರೆ ಕೊಟ್ಟಿದ್ದಾರೆ. ಭಾರತ್ ಜೋಡೋ ರೀತಿಯಲ್ಲಿ ದೇಶದ ಉದ್ದಗಲಕ್ಕೂ ಇದು ದೊಡ್ಡ ವಿಷಯವಾಗಿ ಪರಿಗಣಿಸಬೇಕು, ಬಹಳ ದೊಡ್ಡ ಅನ್ಯಾಯ ಆಗ್ತಿದೆ, EVM ಗೆದ್ದಿರೋದು, EVM ಗೆಲ್ಲಿಸಿರೋದು ಬಿಜೆಪಿಯನ್ನ ಅಂತೆಲ್ಲ ಆರೋಪ ಮಾಡ್ತಿದ್ದಾರಲ್ವಾ. 155 ರಾಷ್ಟ್ರಗಳಲ್ಲಿ, 180 ಎಷ್ಟೋ ರಾಷ್ಟ್ರಗಳಲ್ಲೆಲ್ಲ Ballot Paper ಅಲ್ಲಿ ನಡೆಯುತ್ತೆ. ಈ PIL ಹಾಕಿದವ್ರು ಹೇಳಿದ್ದು, ಡಿಕ್ಟೇಟರ್ಶಿಪ್ ಇರೋ ರಾಷ್ಟ್ರಗಳಲ್ಲಿ ಎಲೆಕ್ಷನ್ನೇ ಇಲ್ಲ, ಅದು ಬಿಟ್ಟರೆ ಬೇರೆ ಕಡೆ ಎಲ್ಲ Ballot Paper ನಡೆಯುತ್ತೆ, ಭಾರತದಲ್ಲಿ ಯಾಕಿಲ್ಲ, ಪ್ರಜಾಪ್ರಭುತ್ವದ ರಕ್ಷಣೆ ಆಗಬೇಕು ಅಂತ ಹೋಗಿದ್ರು ಅವರು, ಕೋರ್ಟ್ ಮೊರೆ ಹೋಗಿದ್ರು, ಆಗ ಚಾಟಿ ಬೀಸ್ತು. ಈಗ ನೋಡಿ, BJP ಒಂದು ವಿಡಿಯೋ ಬಿಟ್ಟು ಇದು EVM ಅಸಲಿಯತ್ತು ಅಂತ EVM ballot paper ವಿಚಾರದಲ್ಲಿ ತಿರುಗೇಟು ಕೊಟ್ಟಿದೆ.
BJP के पिछले पार्लियामेंट में, लोकसभा में 86 सीट आई। उनकी 86 सीट जीतने की ताकत तो आज तक नहीं बनी। उनका वोट मुश्किल से 8% था, बढ़ के 12% हो गया। 8% पे 2 सीट मिली, 12 पे उन्हें 86 सीट मिल गई। ये तो हिसाब जुड़ता नहीं, गणित बनता नहीं। नहीं तो इस हिसाब से तो कांग्रेस को 500 की 500 सीट जीतते हैं, तो कुछ गड़बड़ है।
अरे हमारा सब जितनी भी शक्ति लगा के SC, ST, OBC, गरीब तबके के लोग, छोटे कम्युनिटी के लोग, ये लोग जो अपना वोट दे रहे हैं वो वोट फजूल जा रहा है। नहीं, वो EVM छोड़ दो, हमको EVM PVM कुछ नहीं, हमको होना Ballot Paper पे वोट, बस।
ಏನದು ವಿಡಿಯೋ ನೋಡೋಣ. ರಾಜೀವ್ ಗಾಂಧಿ ಅವರು ಮಾತಾಡಿದ್ದ ವಿಡಿಯೋ. Ballot Paper ಸರಿ ಇಲ್ಲ ಅಂತ ದೂರಿದ್ರು ಅವ್ರು. ಯಾಕೆ BJP 86 seat ಹೆಂಗ್ ಗೆಲ್ತು, 8% ವೋಟ್ ಶೇರ್ ಇದ್ದಿದ್ದು 12% ವೋಟ್ ಶೇರ್ ಆಗಿ 86 ಸೀಟ್ ಗೆಲ್ಲೋಕ್ ಸಾಧ್ಯವೇ ಇಲ್ಲ ಅನ್ನೋ ರೀತಿಯಲ್ಲಿ ರಾಜೀವ್ ಗಾಂಧಿ ಅವರು ಮಾತಾಡಿದ್ದ ವಿಡಿಯೋ ಇದು ಅಂತ BJP ಬಿಟ್ಟಿದೆ.
Rajeev Gandhi ji ने स्टेटमेंट दिया था Ballot Paper के विरोध में राजीव गांधी जी ने कहा था कि ये 86 सीट बीजेपी को कैसे आ गई, और वो कथन में राजीव गांधी जी का स्टेटमेंट पढ़ देता हूं। सच क्या है? बीजेपी के पिछले पार्लियामेंट में लोकसभा में 86 सीटें आई थी। उनकी 86 सीटें जीतने की ताकत आज तक नहीं बनी। उनका वोट 8% से बढ़कर मुश्किल से 12% हो गई। 8 से बढ़कर 12% होने से उन्हें 86 सीटें मिल गई। यह तो हिसाब जुड़ता नहीं है, पल्ले पड़ता नहीं है। इस हिसाब से तो कांग्रेस को 500 के 500 सीट जीतनी चाहिए। कुछ गड़बड़ है, गड़बड़ तो यह है ही। बताइए, उस समय तो Ballot Paper में चुनाव हुए थे, तो वो गड़बड़ बता रहे थे Ballot Paper को, and he was advocating that ballot paper system should be done away with. पिताजी बोले Ballot Paper खराब, बेटे जी बोले EVM खराब। वाह, मतलब राजशाही वापस ले आए और उसके बाद बस मुकुट पहना दे इनको। बस एक वहां पीछे पर सिंहासन रख के आइए जी आइए महाराज शहंशाह जी बैठ जाइए, आप मुकुट पहना दें। बैलेट भी खराब, EVM भी खराब, ये चाहते वही है, मुकुट मुकुट पहनना है इनको।
ಈ ವಿಡಿಯೋ ಬಿಟ್ಟು ಬಿಜೆಪಿ ಹೇಳ್ತಿರೋದಿಷ್ಟೇ, ತಂದೆಗೆ Ballot Paper ಮೇಲೆ ನಂಬಿಕೆ ಇರಲಿಲ್ಲ, ಯಾಕಂದ್ರೆ ಬಿಜೆಪಿಗೆ ಏನಾಗ್ತಿದೆ, ಬಿಜೆಪಿ ಹೆಂಗೆ ಇಷ್ಟೆಲ್ಲ ಸೀಟ್ಸ್ ಗೆದ್ದು ಬಿಡ್ತು, ಹೆಂಗಿದ್ದಕ್ಕಿದ್ದಂತೆ ಎದ್ದು ನಿಲ್ತಿದೆ ಈ ಪಕ್ಷ ಅಂತ ಅವರು ವಾಗ್ದಾಳಿ ನಡೆಸ್ತಾ ಇದ್ರು. ಈ ಕಡೆ ಈಗ ಮಗನಿಗೆ EVM ಮೇಲೆ ನಂಬಿಕೆ ಇಲ್ಲ, EVM ನಿಂದಾಗ ನಾವು ಸೋತ್ವಿ ಅಂತ ಬಾಯ್ ಪಡ್ಕೊಳ್ತಿದ್ದಾರೆ. ಇವ್ರಿಗೆ EVM ಮೇಲೆ ನಂಬಿಕೆ ಇಲ್ಲ, ED ಮೇಲೆ ನಂಬಿಕೆ ಇಲ್ಲ, ಕೋರ್ಟ್ ಮೇಲೆ ನಂಬಿಕೆ ಇಲ್ಲ, CBI ಮೇಲೆ ನಂಬಿಕೆ ಇಲ್ಲ. ಇದ್ಯಾವುದು ಇಲ್ದಿರುವಂತ ಬೆಸ್ಟ್ ಪ್ಲೇಸ್ ಅಂದ್ರೆ ಮಂಗಳ ಗ್ರಹ ಇದೆ, ನೀವು ಹೋಗಬಹುದು ಅಂತ ಸಂಬಿತ್ ಪಾತ್ರ ಪ್ರೆಸ್ ಮೀಟ್ ಮಾಡಿ EVM ಆರೋಪಕ್ಕೆ ಕೌಂಟರ್ ಕೊಟ್ಟು ಈ ವಿಡಿಯೋ ಎಲ್ಲ ಶೇರ್ ಮಾಡಿದ್ದಾರೆ. ಮಂಗಳ ಗ್ರಹದಲ್ಲಿ ನೀವು ಎಲೆಕ್ಷನ್ ಇಲ್ಲ ಏನೂ ಇಲ್ಲದೆ ನಿಮ್ಮ ರಾಜ್ಕುಮಾರ್ನಿಗೆ ಪಟ್ಟಾಭಿಷೇಕ ಮಾಡಬಹುದು. ಇವ್ರ ಮನಸ್ಥಿತಿ ಹೇಗಿದೆ ಅಂದ್ರೆ, ಏನು ಎಲೆಕ್ಷನ್ ಗಿಲೆಕ್ಷನ್ ಆಗ್ಲೇಬಾರ್ದು, ಕರೆದು ಕುರ್ಚಿ ಮೇಲೆ ಕೂರಿಸಿ ಪಟ್ಟ ಕಟ್ಟು ಬಿಟ್ರೆ, ಕಿರೀಟ ಹಾಕ್ಬಿಟ್ರೆ ಎಲ್ಲ ಸರಿ ಇದೆ ಅಂತೀರಿ ಅಲ್ವಾ ಅಂತ ಬಿಜೆಪಿ ತರಾಟೆಗೆ ತಗೊಂಡಿರೋದು. ರಾಜೀವ್ ಗಾಂಧಿ ಅವರು Ballot Paper ದೂರಿದ್ರು, ಇವತ್ತು EVM ದೂರ್ತಿದ್ದೀರಿ. ಸೊ ನೀವು ಏನೇ ತಂದ್ರೂ ದೂರ್ತೀರಿ. ದೂರೋದು ಬಿಟ್ಟು ತಮಗೆ ಸಮಸ್ಯೆ ಆದಾಗ ಮತ್ತೊಬ್ಬರನ್ನ ಬೇರೆ ಯಾವುದೋ ಒಂದು ವಿಚಾರವನ್ನ ದೂರೋದು ಬಿಟ್ಟು ನಿಮ್ಮ ತಪ್ಪನ್ನು ಸರಿಪಡಿಸ್ಕೊಳ್ಳಲ್ವಲ್ಲ, EVM replace ಮಾಡೋದಲ್ಲ, ರಾಹುಲ್ನ ರೀಪ್ಲೇಸ್ ಮಾಡಿ ಅಂತ ಈಗ ತಿರುಗೇಟು ಕೊಟ್ಟಿದೆ. ಬಹಳ ದೊಡ್ಡ ಮಟ್ಟದಲ್ಲಿ EVM ಜಟಾಪಟಿ ಸಾಕ್ತಿರೋದನ್ನ ನೋಡ್ತಾ ಇದ್ದೀವಿ. ಒಂದ್ ಕಡೆ ಸೆಷನ್ ಅಲ್ಲಿ ಅದಾನಿ ವಿಚಾರ, ಆ ಕಡೆ EVM ಗದ್ದಲ. ರಾಷ್ಟ್ರ ರಾಜಕಾರಣದಲ್ಲಿ ಮಹಾರಾಷ್ಟ್ರ, ಜಾರ್ಖಂಡ್, ಹರಿಯಾಣ ಎಲೆಕ್ಷನ್ ಬೆನ್ನಲ್ಲೇ ಈಗ ಕೋಲಾಹಲ ಸೃಷ್ಟಿಯಾಗಿರೋದು. ಕಾಂಗ್ರೆಸ್ ಲೋಕಸಭೆಯಲ್ಲಿ ಚೇತರಿಸ್ಕೊಂಡಿತ್ತಲ್ಲ, ಎದ್ದು ನಿಲ್ಲುವಂತ ಲಕ್ಷಣಗಳು ಕಂಡು ಬಂದಿತ್ತು. ಆದ್ರೆ ಮತ್ತೆ ಪೆಟ್ಟಿನ ಮೇಲೆ ಪೆಟ್ಟು ತಿಂತಾ ಇರೋದು ಈಗ. ಜಾರ್ಖಂಡದಲ್ಲಿ ಕಾಂಗ್ರೆಸ್ದೇ ಪರ್ಫಾರ್ಮೆನ್ಸ್ ಅಂತ ಏನೂ ಇಲ್ಲ, JMM. ಮಹಾರಾಷ್ಟ್ರದಲ್ಲಿ 16 ಸೀಟು ಬರೀ ಕಾಂಗ್ರೆಸ್ ಒಂದೇ ಗೆದ್ದಿರೋ ಲೆಕ್ಕ ನೋಡೋಕ್ ಹೋದ್ರೆ ಬಹಳ ಹೀನಾಯ ಪ್ರದರ್ಶನ. ಓವರ್ ಆಲ್ ಬೈ ಎಲೆಕ್ಷನ್ಗಳ ಪೈಕಿ ಕರ್ನಾಟಕ ಎಲ್ಲ ಚೆನ್ನಾಗಿ ಗೆದ್ದಿದೆ ಅನ್ನೋದು ಬಿಟ್ಟರೆ ಓವರ್ ಆಲ್ ನೋಡೋದಿಕ್ಕೆ ಹೋದ್ರೆ ಅಲ್ಲೂ ಕೂಡ ಅಂತ ಹೇಳಿಕೊಳ್ಳುವಂಥ ಗೆಲುವು ಕಂಡಿಲ್ಲ. ಹಾಗಾಗಿ ಕಾಂಗ್ರೆಸ್ ನಿರಾಶೆಯಿಂದ ಈಗ ಇಂತಹ ಪರಿಸ್ಥಿತಿಗೆ ಬಂದು ತಲುಪಿದೆ. ಪಾಪ ಬೇರೆ ಆಪ್ಷನ್ನೇ ಉಳ್ಕೊಂಡಿಲ್ಲ ಅಂತ BJP ಈಗ ತಿರುಗೇಟು ಕೊಡೋದಕ್ಕೆ ನಿಂತಿದೆ. ದೂರೋದು ಬಿಟ್ಟು ನೀವು ಇತಿಹಾಸದಲ್ಲೂ ಇನ್ನೇನು ಮಾಡಿದ್ದೀರಿ ಅಂತ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವೀಕ್ಷಕರೇ, ನಿಮಗೆ ನಾವು ಕೊಡೋ ಸುದ್ದಿಗಳು ಇಷ್ಟ ಆಗ್ತಾ ಇದ್ರೆ ರಿವ್ಯೂ ಚಾನಲ್ನ ಮೆಂಬರ್ ಆಗೋ ಮೂಲಕ ನೀವು ನಮ್ಮ ಚಾನಲ್ನ ಬೆಂಬಲಿಸಬಹುದು. Thank you.